ಜಯ ಜಯ ಲೋಕನಾಯಕಿಯೇ, ಜಯ ಜಯ ಕಾಮಾಕ್ಷಿ ಜಯತು ಪರಾತ್ಪರೇ, ಜಯ ಜಯ ಕಾಮಾಕ್ಷಿ ಜಯತು ಪರಾತ್ಪರೆ, ದಯದಿಂದ ಸಲಗಾಂಬ. ಜಯ ಜಯ ಜಗದಂಬ, ಜಯ ಜಯ ತ್ರಿಪುರಾಂಬ, ಜಗದಂಬ ತ್ರಿಪುರಾಂಬ ಜಗದಂಬ.
ಜಯ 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 ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯ ಶಾಕಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ರಕ್ಷಿಸಮ್ಮ.
ದುರಮನದೊಳಗೆಡೆಗೆರೆಗೆ ಕಡು ಕರುಣದಿಂದ ಭಯವ ಕೊಡುತ್ತವರ ಸಂತವಿಸಿ ಪರಮ ಸಂತಸದಿಂದ ಅಂತರ್ಧಾನವಂ ಮಣಿದ್ವೀಪದಲ್ಲಿ ನೆಲೆಯಾದಳೆಂಬ ತೆರದಿ ಈ
ನಾರಾಯಣ, ದುರುಳನಾದಂತಹ ಭಂಡಾಸುರನ ವಧೆಗೆ ಬೇಕಾಗಿ ನೀವು ಎಲ್ಲರೂ ಸೇರಿಕೊಂಡು ಅಂಬಾತುರವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಅಂಗಾಂಗಗಳನ್ನು ಕತ್ತರಿಸಿ ಯಜ್ಞಕುಂಡಕ್ಕೆ ಹೋಮಿಸಿದ್ದೀರಾ. ಆ ಯಜ್ಞಕುಂಡದಿಂದ ಮೇಲೆದ್ದು ಬಂದು ಲಲಿತಾಂಬಿಕೆಯಾಗಿ ಬಂದು ದುರುಳನಾದಂತಹ ಭಂಡಾಸುರನ್ನು ವಧಿಸಿದವಳಿದ್ದೇನೆ. ಈ ಸಂದರ್ಭದಲ್ಲಿ ಭಂಡಾಸುರ ಮರ್ದಿನಿಯಾದೆ. ಅವನನ್ನು ವಧಿಸುವಂತಹ ಸಂದರ್ಭದಲ್ಲಿ ಹುಟ್ಟಿಕೊಂಡದ್ದು ಲಲಿತ ಸಹಸ್ರನಾಮ. ಈ ಲಲಿತ ಸಹಸ್ರನಾಮವನ್ನು ಲೋಕಕ್ಕೆ ವಿತರಿಸುವಂತಹ ಕಾರ್ಯ ನಿನ್ನಿಂದಾಗಬೇಕು ಮಗನೇ.
ಆಗಲಿ ತಾಯಿ.
ಇದು ಯಜ್ಞಕುಂಡ ನಿರ್ಮಿತವಾಗಿದೆ. ಶ್ರೀಚಕ್ರವನ್ನು ಬಯಸುತ್ತಾ ಇದೆ. ಲಲಿತಾಂಬಿಕೆಯಾದಂತಹ ನಾನೇ ಮಣಿದ್ವೀಪದಲ್ಲಿ ತ್ರಿಪುರಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನಂತೆ. ಅಂತರ್ಧಾನಳಾಗುತ್ತೇನೆ, ಅಂತರ್ಧಾನಳಾಗುತ್ತೇನೆ, ಅಂತರ್ಧಾನಳಾಗುತ್ತೇನೆ.
ಯಜ್ಞಕುಂಡದಿಂದ ಆವಿರ್ಭವಿಸಿ ಕೂಳನಾದಂತಹ ಭಂಡಾಸುರನನ್ನು ವಧಿಸಿ ಲೋಕಕ್ಕೆ ಕ್ಷೇಮವನ್ನು ಒದಗಿಸಿಕೊಟ್ಟಿದ್ದಾಳೆ. ಈ ದೃಶ್ಯವನ್ನು ಕಂಡಂತಹ ಸುಮವರ್ಷನ ಸಂತೋಷದಿಂದ ಸುಮವೃಷ್ಟಿಯನ್ನು ಸುರಿಸಿದವರಿದ್ದಾರೆ. ಹಾಗಿರುವಾಗ ಧರ್ಮೋ ರಕ್ಷತಿ ರಕ್ಷಿತ, ಯಾರು ಸತ್ಯ ಧರ್ಮ ನಿಷ್ಠೆಯಿಂದ ಲೋಕದಲ್ಲಿ ಜೀವನವನ್ನು ಸಾಗಿಸುತ್ತಾರೋ ಅವರನ್ನು ಆ ಧರ್ಮವೇ ರಕ್ಷಣೆ ಮಾಡುತ್ತದೆ. ಯಾರು ಅಧರ್ಮದ ಪಥದಲ್ಲಿ ಸಾಗುತ್ತಾರೋ ಅವರನ್ನು ಆ ಧರ್ಮವೇ ನಾಶ ಮಾಡುತ್ತದೆ ಎಂಬುದಕ್ಕೆ ಈ ಪ್ರಸಂಗವೇ ಸಾಕ್ಷಿಯಾಗಿದೆ. ಲಲಿತೆಯ ಸಾವಿರ ನಾಮಗಳನ್ನು ಹೊಗಳುವಂತಹ ಶ್ರೀ ಲಲಿತೋಪಾಖ್ಯಾನ ಎಂಬಂತಹ ಪುಣ್ಯ ಕಥಾನಕವನ್ನು ಆಡಿ ಹಾಡಿದಂತಹ ನಮಗೂ, ನೋಡಿ ಕೇಳಿದಂತಹ ನಿಮಗೂ, ನಾವು ನಂಬಿಕೊಂಡು ಬಂದಿರುವಂತಹ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಸ್ಥಳದಲ್ಲಿ ವಾಸವಾಗಿರುವಂತಹ ಮಂಜುನಾಥ ಸ್ವಾಮಿಯು ಸಕಲ ಐಶ್ವರ್ಯವನ್ನು ಕೊಟ್ಟು ರಕ್ಷಣೆ ಮಾಡಲಿ ಎಂಬುದಾಗಿ ಹೇಳುತ್ತಾ ಪುಣ್ಯಕಥೆಗೆ ಮಂಗಳವನ್ನು ಹಾಡುವರೆ ಸಭಿಕರಿಂದ ಅಪ್ಪಣೆ. ಭದ್ರಂ ಶುಭಂ ಮಂಗಳಂ.
ಶ್ರೀ ಸರಸಿಜನೇತ್ರಿಗೆರು ತೋಷದಿ ನಡೆ ತರುತ್ತವರ.
ಭೂಸುರರುಳಿದುಲ್ಲಾಕ್ಷತೆಯಿಂದ ಸೆಸೆಯ ತಳೆದು ಕತಿಸೆ ಮುದದಿಂದ ಮಾಸದ ಕೀರ್ತಿಯ ಪಡೆಗೆರೆನಿತ ಸರ್ವೇಶಗಾರತಿ ಬೆಳಗಿರಿ ಶೋಭಾನೆ. ಧರೆಯ ಕಟೀಲಿನ ಕ್ಷೇತ್ರದಿ ದತ್ತತ್ತ ಹರಿಯೋಳು ಬೆಸರಾದ ಕಟೀಲಿನ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿದ ಶ್ರೀ ಭ್ರಮರಾಂಬೆಗೆ ಶರಣಾಗತ ರಕ್ಷಾಮಣಿ ಶಂಕರ ದುರಿತ ನಿವಾರಿಣಿ ಭವಕರಿಗೆ ಮಂಗಳಂ ಜಯ ಮಂಗಳಂ ಶಿವಮಂಗಳಂ ಜಯ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ. ಭದ್ರಂ ಶುಭಂ ಮಂಗಳಂ.